ಸಿದ್ದರಾಮಯ್ಯ.
ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು.
ಕೊಳ್ಳೇಬೇಕು, ಕೊಳ್ಳೇಬೇಕು. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಸಿದ್ದರಾಮಯ್ಯಗೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಆಡಳಿತಕ್ಕೆ ಬಂದ ದಿನದಿಂದ ಜನ ವಿರೋಧಿ, ರೈತ ವಿರೋಧಿ ನೀತಿಗಳನ್ನು ಅನುಸರಿಸಿ ಇವತ್ತು ವಾಲ್ಮೀಕಿ ಹಗರಣ ಇರಬಹುದು, ಇವತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ನಿಗದಿತ ಅನುದಾನಗಳನ್ನ ದುರ್ಬಳಕೆ ಇರಬಹುದು, ಮತ್ತೆ ವಿಶೇಷವಾಗಿ ಇವತ್ತು ಮೈಸೂರಿನ ಮುಡ ಹಗರಣ, ಇಡೀ ಕುಟುಂಬ, ಇವತ್ತು ಸಿದ್ದರಾಮಯ್ಯನವರ ಇಡೀ ಕುಟುಂಬ ಅದರಲ್ಲಿ ಭಾಗಿಯಾಗಿ ಅದರಲ್ಲಿ ಭ್ರಷ್ಟಾಚಾರ, ಕಾನೂನನ್ನ ಗಾಳಿಗೆ ತೂರಿ ಅಲ್ಲಿ ತಮಗೆ ಬೇಕಾದಂತ ಸೌಲಭ್ಯಗಳನ್ನ ಪಡೆದಂತ ಒಂದು ನಿಟ್ಟಿನಲ್ಲಿ ಏನ್ ಇತ್ತೀಚೆಗೆ ಮಾನ್ಯ ರಾಜ್ಯಪಾಲರು ಅವ್ರ ಮೇಲೆ ಕ್ರಮ ಕೈಗೊಳ್ಬೇಕು, ಅವ್ರ ಮೇಲೆ ಒಂದು ತನಿಖೆ ಆಗ್ಬೇಕನ್ನಂತ ನಿಟ್ಟಿನಲ್ಲಿ ಆದೇಶ ಕೊಟ್ಟಿದ್ರು. ಅದರ ವಿರುದ್ಧ ಮಾನ್ಯ ಸಿದ್ದರಾಮಯ್ಯನವರು ಉಚ್ಚ ನ್ಯಾಯಾಲಯಕ್ಕೆ ಹೋಗಿದ್ರು. ಅದನ್ನ ಇವತ್ತು ಐತಿಹಾಸಿಕ ತೀರ್ಪಿನ ಮುಖಾಂತರ ಅದನ್ನ ವಜಾಗೊಳಿಸಿ ಸಿದ್ದರಾಮಯ್ಯನವ್ರ ಮೇಲೆ ಇವತ್ತು ಕ್ರಮ ಕೈಗೊಳ್ಳಬೇಕು, ಅವ್ರ ಮೇಲೆ ತನಿಖೆ ಆಗ್ಬೇಕನ್ನುವಂತ ಮಾತನ್ನ ಇವತ್ತು ಮಾನ್ಯ ಉಚ್ಚ ನ್ಯಾಯಾಲಯವನ್ನ ಇವತ್ತು ಎತ್ತಿ ಹಿಡಿದಿದೆ. ಆ ನಿಟ್ಟಿನಲ್ಲಿ ಇವತ್ತು ಸಿದ್ದರಾಮಯ್ಯನವರು ಒಂದೇ ಒಂದು ನಿಮಿಷ ತಡ ಮಾಡದೇನೆ ತ್ವರಿತವಾಗಿ ತಮ್ಮ ಕಾರ್ಯಾಲಯ, ತಮ್ಮ ಕುರ್ಚಿ ಬಿಟ್ಟು ಕೆಳಗಿಳಿಬೇಕು, ರಾಜೀನಾಮೆ ನೀಡಬೇಕು ಅನ್ನುವಂತ ಒತ್ತಡವನ್ನ ನಾವು ಭಾರತೀಯ ಜನತಾ ಪಾರ್ಟಿ ಎಲ್ಲ ಜಿಲ್ಲೆ, ವಿಶೇಷವಾಗಿ ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರುಗಳಾದಂತ ಶ್ರೀಯುತ ಚಂದು ಪಾಟೀಲ್ ಜಿ ಅವರು, ಶಿವರಾಜ್ ಪಾಟೀಲ್ ಜಿ ಅವರು, ಮತ್ತೆ ನಮ್ಮ ಜನಪ್ರಿಯ ಶಾಸಕರಾದಂತ ಬಸವರಾಜ್ ಮತ್ತಿಮಡುಜಿ ಅವರು, ಮತ್ತೆ ನಮ್ಮ ಯುವ ನಾಯಕರು, ನಮ್ಮ ನಾಯಕರಾದಂತ ನಿತಿನ್ ಗುತ್ತೇದಾರ್ ಜಿ ಅವ್ರ ಜೊತೆ ಇವತ್ತು ಅಸಂಖ್ಯಾತ ಮಹಿಳಾ ಮೋರ್ಚಾದ ನಮ್ಮೆಲ್ಲ ಶ್ರದ್ಧೆ ತಾಯಂದಿರು ಇವತ್ತಿದ್ದಾರೆ. ಬಹಳ ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ನಾವು ಇವತ್ತು ಅತ್ಯಂತ ಕಡಿಮೆ ಸಮಯದಲ್ಲಿ ನಾವು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ಜನಸಾಮಾನ್ಯರು ಕೂಡ ನಾವು ಸೇರಿದೀವಿ. ಇದು ಏನ್ ತೋರಿಸ್ತದಂತಂದ್ರೆ ಜನರು ಇವತ್ತು ಇಡೀ ರಾಜ್ಯದಲ್ಲಿ ಭ್ರಮ ನಿರಸನಗೊಂಡಿದ್ದಾರೆ. ಈ ಜನ ವಿರೋಧಿ, ರೈತ ವಿರೋಧಿ ಈ ರಾಜ್ಯವನ್ನ ಮುನ್ನಡೆಸಲಿಕ್ಕೆ ಇವ್ರಿಗೆ ಯಾವುದೇ ಹಕ್ಕಿಲ್ಲ ಅನ್ನುವಂಥ ಮಾತನ್ನ ಇವತ್ತು ಹೇಳ್ತಾ, ಇವ್ರು ತ್ವರಿತವಾಗಿ ರಾಜೀನಾಮೆ ನೀಡಬೇಕು ಅನ್ನುವಂಥ ಒತ್ತಡವನ್ನು ನಾವು ಇವತ್ತಿನ ದಿವಸ ಮಾಡ್ತಾ ಇದ್ದೀವಿ.